ಸೌಂದರ್ಯದ ಖನಿ ಲಕ್ಷ್ಮೀದೇವಿ ಸಾಲಂಕೃತಳಾಗಿ ಕೈಯಲ್ಲಿ ವನಮಾಲೆ ಹಿಡಿದು ಕೋಟಿ ಕೋಟಿ ಮನ್ಮಥರ ಸೊಗಸನ್ನೂ ಮೀರಿಸುವ ತನ್ನ ಶ್ರೀಕಾಂತನನ್ನೇ ನೆನೆಯುತ್ತಾ ಹಾರ ಹಾಕಿ ನಮಿಸುವ ಕಥಾಭಾಗ ಆರು. ರಾಗ ಹಿಂದೋಳ.
ಇಂತು ಚಿಂತಿಸಿರಮೆ ಸಂತರ ಮನಪದವ ಸಂತೋಷ ಮನದಿ ನೆನೆವುತ್ತ. ಇಂತು ಚಿಂತಿಸಿರಮೆ ಸಂತರ ಮನಪದವ ಸಂತೋಷ ಮನದಿ ನೆನೆವುತ್ತ. ಸಂತೋಷ ಮನದಿ ನೆನೆವುತ್ತ ತನ್ನ ಶ್ರೀಕಾಂತನಿದ್ದೆಡೆಗೆ ನಡೆ ತಂದಳು. ಸಂತೋಷ ಮನದಿ ನೆನೆವುತ್ತ ತನ್ನ ಶ್ರೀಕಾಂತನಿದ್ದೆಡೆಗೆ ನಡೆ ತಂದಳು. ಶೋಭಾನೆ ಶೋಭಾನೆ. ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚೆಲುವಾನ. ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚೆಲುವಾನ. ಇಂದಿರೆ ಕಂಡು ಇವನೇ ತನಗೆ ಪತಿಯಂದವನ ಬಳಿಗೆ ನಡೆ ತಂದಳು. ಇಂದಿರೆ ಕಂಡು ಇವನೇ ತನಗೆ ಪತಿಯಂದವನ ಬಳಿಗೆ ನಡೆ ತಂದಳು. ಶೋಭಾನೆ ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ. ವೀಣಾ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು. ವೀಣಾ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು.
ಶೋಭಾನೆ ಶೋಭಾನೆ. ಪುಟ್ಟ ಬೊಂಬಟ್ಟೆಯ ತೊಟ್ಟ ಭರಣಗಳು, ಇಟ್ಟ ನವರತ್ನದ ಮುಕುಟವು. ಪುಟ್ಟ ಬೊಂಬಟ್ಟೆಯ ತೊಟ್ಟ ಭರಣಗಳು, ಇಟ್ಟ ನವರತ್ನದ ಮುಕುಟವು. ದುಷ್ಟ ಮರ್ದನನೆಂಬ ಕಡೆಯ ಪೆಂಡೆಗಳ ಪಟ್ಟಿದ್ದ ಹರಿಗೆ ವಧುವಾದಳು. ದುಷ್ಟ ಮರ್ದನನೆಂಬ ಕಡೆಯ ಪೆಂಡೆಗಳ ಪಟ್ಟಿದ್ದ ಹರಿಗೆ ವಧುವಾದಳು. ಶೋಭಾನೆ ಶೋಭಾನೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.